ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೀವು ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಖಂಡಿತ ಇವತ್ತು ನಿಮ್ಮ ಪೋರ್ಟ್ಫೋಲಿಯೋ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಖುಷಿಯಾಗಿದ್ದೀರಿ ಅಂದ್ಕೊಳ್ತೀನಿ. Especially small cap, mid cap ಅಲ್ಲಿ ಇನ್ವೆಸ್ಟ್ ಮಾಡಿರುವಂತವ್ರು ಖಂಡಿತ ಖುಷಿಯಾಗಿರ್ತೀರಿ. ಯಾಕೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನ ಓವರ್ವ್ಯೂ ಮಾಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು ತ್ರೀ ಸಿಕ್ಸ್ಟಿ ತ್ರೀ ಪಾಯಿಂಟ್ಸ್ ಅಥವಾ zero point four nine percent positive performance ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್, ಗ್ಯಾಪ್ ಅಪ್ ಓಪನ್ ಆಯ್ತು. ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ಸ್ವಲ್ಪ ಮಟ್ಟಿಗೆ ಓಪನಿಂಗ್ ಇಂದ ಡೌನ್ ಆಯ್ತು ಅಷ್ಟೇ. ಬಟ್ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು ಒನ್ ತರ್ಟಿ ಫೈವ್ ಪಾಯಿಂಟ್ಸ್ ಅಥವಾ zero point six one percent positive performance ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಸೆನ್ಸೆಕ್ಸ್ ಅಲ್ಲಿ ಹೇಗಿದೆಯೋ ಅದೇ ರೀತಿ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬಂದಿದೆ. ನಾವು ಓವರ್ ಆಲ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ಹಾಗೆ ತುಂಬಾ ದೊಡ್ಡ ಮಟ್ಟದ ರ್ಯಾಲಿಯನ್ನು ಇವತ್ತು ಬಂದಿಲ್ಲ. ಆದ್ರೆ ನಾವು ನಮ್ಮ ಇಂಡಿವಿಜುವಲ್ ಪೋರ್ಟ್ಫೋಲಿಯೋಗಳನ್ನ ನೋಡಿದ್ರೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದು ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. Especially small cap, mid cap ಅಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ ಖಂಡಿತ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಇನ್ ಕೇಸ್ ಓವರ್ ಆಲ್ ಜಾಸ್ತಿ ಹೋಲ್ಡಿಂಗ್ ಲಾರ್ಜ್ ಕ್ಯಾಪ್ ಅಲ್ಲಿ ಇರುವಂತವ್ರಿಗೆ ಅಷ್ಟು ಡಿಫರೆನ್ಸ್ ಏನಾಗಿರೋದಲ್ಲ, ಸ್ಟಿಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರುವಂತ ಸಾಧ್ಯತೆ ಹೆಚ್ಚಿದೆ ಇವತ್ತು. ಸೊ ಅದನ್ನ ನಾವು ತಿಳ್ಕೊಳ್ಬೇಕು ಅಂತಂದ್ರೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ ವ್ಯೂ ಮಾಡಬೇಕಾಗುತ್ತೆ. ನಿಫ್ಟಿ ಫಿಫ್ಟಿಯಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ನೋಡಬಹುದು. ಎಸ್ಪೆಷಲಿ ನಿಫ್ಟಿ ಮಿಡ್ ಕ್ಯಾಪ್ ಇಂದ ಶುರು ಮಾಡೋಣ. ನೋಡಬಹುದು ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ one point eight two percent ಹತ್ರ ಆಲ್ಮೋಸ್ಟ್ ಟೂ ಪರ್ಸೆಂಟ್ ಅಂತಾನೆ ಬೇಕಿದ್ರು ಹೇಳ್ಬೋದು ರೌಂಡ್ ಫಿಗರ್. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಕೂಡ one point seven four percent. Small cap ಅಲ್ಲಿ ನೋಡಬಹುದು more than three percent rally small cap hundred ಅಲ್ಲಿ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ ನೋಡಬಹುದು ಆಲ್ಮೋಸ್ಟ್ ತ್ರೀ ಪರ್ಸೆಂಟ್ ಇಲ್ಲೂ ಕೂಡ. ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲಿ ತ್ರೀ ಪರ್ಸೆಂಟ್, ಹಾಗೆ mid and small cap index ಅಲ್ಲಿ two point two percent, large cap ಅಲ್ಲಿ ನೋಡಬಹುದು ಒನ್ ಪಾಯಿಂಟ್ ತ್ರೀ ಪರ್ಸೆಂಟ್, ಹಾಗೆ ಮಿಡ್ ಕ್ಯಾಪ್ ಸೆಲೆಕ್ಟ್ ಅಲ್ಲಿ one point five six percent. Next micro cap ಅಲ್ಲಿ ನೋಡಬಹುದು ಹತ್ತತ್ರ ಮೂರುವರೆ ಪರ್ಸೆಂಟ್ ಅಥವಾ three point four percent positive performance micro cap ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಇವತ್ತು ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತ ಇಂಡೆಕ್ಸ್ ಗಳು ಅಂತಂದ್ರೆ ಅದು micro cap and small cap and mid cap ಅಂತ ಹೇಳ್ಬೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟವು. ಲಾಸ್ಟ್ ಒನ್ ಮಂತ್ ಇಂದ ಕೂಡ ಸ್ವಲ್ಪ ಪ್ರೆಷರ್ ಅಲ್ಲಿ ಈ ಸ್ಟಾಕ್ ಗಳಿದ್ವು, ಅದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಇದ್ವು. ಸೊ ಆದ್ರೆ ಇವತ್ತು ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಫೈವ್ ನ ಮೊದಲನೇ ದಿನ ಭರ್ಜರಿ ರ್ಯಾಲಿಯನ್ನ ಈ ಸ್ಟಾಕ್ ಗಳಲ್ಲಿ ನಮಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಹಾಗಾಗಿನೇ ನಿಮ್ಮ ಪೋರ್ಟ್ಫೋಲಿಯೋ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಸಾಧ್ಯತೆ ಇದೆ. ನನ್ನ ಪೋರ್ಟ್ಫೋಲಿಯೋ ಕೂಡ ಒಳ್ಳೆ ಪ್ರಮಾಣದಲ್ಲಿ ಇವತ್ತು ಅಪ್ ಆಗಿದೆ. ಸೊ ನೆಕ್ಸ್ಟ್ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ಮೊದಲಿಗೆ ನೋಡಬಹುದು ಬ್ಯಾಂಕಿಂಗ್ ಸೆಕ್ಟರ್ ಹತ್ತತ್ರ ಒಂದು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಎಕ್ಸ್ಪೆಕ್ಟೇಷನ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಆರ್ ಬಿ ಐ ಹನ್ನೊಂದು ಬ್ಯಾಂಕ್ಗಳಿಗೆ ಗೋಲ್ಡ್ ಅಂಡ್ ಸಿಲ್ವರ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಅನುಮತಿಯನ್ನ ಕೊಟ್ಟಿದೆ. ಸೊ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಕಂಡು ಬಂದಿತ್ತು. ಸೊ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸ್ವಲ್ಪ ಇಂಪ್ಯಾಕ್ಟ್ ಮಾಡಬಹುದು ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಜೊತೆಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕೂಡ ಮೆನ್ಷನ್ ಮಾಡಿದ್ದೆ, ಬ್ಯಾಂಕಿಂಗ್ ಸೆಕ್ಟರ್ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೂ ಕೂಡ ಆಗುತ್ತೆ, ಯಾಕಂದ್ರೆ ಬ್ಯಾಂಕಿಂಗ್ ಸ್ಟಾಕ್ಗಳ ವೆಯ್ಟೇಜ್ ಜಾಸ್ತಿ ಇರೋದ್ರಿಂದ ಅಂತ. ಇವತ್ತು ಅದೇ ರೀತಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಒಳ್ಳೆ ಪರ್ಫಾರ್ಮೆನ್ಸ್ ಬ್ಯಾಂಕಿಂಗ್ ಸ್ಟಾಕ್ಗಳಲ್ಲಿ ಕಂಡುಬಂತು, ಆಟೋ ಪ್ರೆಷರ್ ಅಲ್ಲಿ ಕಂಡುಬಂತು. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಂಬರ್ಸ್ ರಿಲೀಸ್ ಆಗೋದಿತ್ತು ಮಾರ್ಚ್ ಮಂತ್ ನ ಸೇಲ್ಸ್. ಕೆಲವು ಕಡೆ ಅಪ್, ಕೆಲವು ಕಡೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಹಾಗಾಗಿ ಸ್ವಲ್ಪ ಡೌನ್ ಅಲ್ಲೇ ನಿಫ್ಟಿ ಆಟೋ ಇಂಡೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one percent positive performance financial services ಅಲ್ಲಿ ಕಂಡು ಬಂದಿದೆ. Next F M C G ಕೂಡ ಇವತ್ತು ಸ್ವಲ್ಪ ಸ್ಟ್ರಗಲ್ ಮಾಡಿದೆ. ನಿಫ್ಟಿ I T ಪರವಾಗಿಲ್ಲ, zero point four one percent positive performance ಅನ್ನು ಕೊಟ್ಟಿದೆ. ಮೀಡಿಯಾ ಅಂತೂ ನಾಲ್ಕೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಹೋಗಿದೆ. ಮೆಟಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಿನ್ನೆಯ ಒಂದು ವಿಡಿಯೋದಲ್ಲಿ ಚೀನಾದ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಚೀನಾದಿಂದ ಇತ್ತೀಚಿನ ಡೇಟಾಗಳು ಬರ್ತಿರೋ ಪಾಸಿಟಿವ್ಸ್ ಇದೆ. ಸೊ ಹಾಗಾಗಿ ಕೈಕ್ಸಿನ್ ಡೇಟಾ ಮೇಲೆ ನಿಮ್ಮ ಗಮನ ಇರಲಿ ಅಂತ. ಇವತ್ತೇನ್ ಬಂದಿಲ್ಲ, ಆದ್ರೆ ಚೀನಾದಿಂದ ಕೆಲವು ಸುದ್ದಿಗಳು ಬಂದಿದೆ ಮೆಟಲ್ಗೆ ಸಂಬಂಧಪಟ್ಟಂತೆ. ಸೊ ಹಾಗಾಗಿ ಮೆಟಲ್ ಸೆಕ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದೆ. ಆಕ್ಚುಲಿ ಪಾಸಿಟಿವ್ ನ್ಯೂಸ್ಗಳು ಬಂದಿದೆ ಚೈನಾದಿಂದ. ಸೊ ಹಾಗಾಗಿ ಮೆಟಲ್ ಸೆಕ್ಟರ್ ಸ್ವಲ್ಪ ಇವತ್ತು ರ್ಯಾಲಿ ಕಂಡಿದೆ. ನೆಕ್ಸ್ಟ್ ಫಾರ್ಮಾ ಕೂಡ more than one percent positive performance ಅನ್ನು ಕೊಟ್ಟಿದೆ. ಪಿ ಎಸ್ ಯು ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಒಂದೂವರೆ ಪರ್ಸೆಂಟ್. ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ರಿಯಾಲ್ಟಿ ಅಂತೂ ಇವತ್ತು ಆಲ್ಮೋಸ್ಟ್ ನಾಲ್ಕೂವರೆ ಪರ್ಸೆಂಟ್ ಹತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಸೊ ಎರಡು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ, ಮ್ಯಾಕ್ರೋಟೆಕ್ ಡೆವಲಪರ್ಸ್ ಅಂಡ್ ಪ್ರೆಸ್ಟೀಜ್ ಎಸ್ಟೇಟ್ಸ್. ಹಾಗೆ ಇವತ್ತು ಟ್ವಿಟರ್ ಅಲ್ಲೂ ಕೂಡ ಪ್ರೆಸ್ಟೀಜ್ ಎಸ್ಟೇಟ್ಸ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಕಂಪನಿ ಅಕ್ವಿಸಿಷನ್ ಮಾಡಿದೆ, ಎರಡು ದೊಡ್ಡ ಕಂಪನಿಗಳ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ, ಕೋಟಕ್ ಹಾಗೂ ಅಬುಧಾಬಿ ಇನ್ವೆಸ್ಟ್ಮೆಂಟ್ ಅಥಾರಿಟಿ ಜೊತೆ. ಹಾಗಾಗಿ ಒಳ್ಳೆ ರ್ಯಾಲಿ ಕೂಡ ಆ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ಸೊ ಅದರ ಇಂಪ್ಯಾಕ್ಟ್ ಓವರ್ ಆಲ್ ಸೆಕ್ಟರ್ ನ ಮೇಲೆ ಕೂಡ ಬಿದ್ದಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ರಿಯಾಲ್ಟಿನಲ್ಲಿ ಕಂಡು ಬಂದಿದೆ. ಹೆಲ್ತ್ ಕೇರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಕನ್ಸ್ಯೂಮರ್ ಡ್ಯೂರಬಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನೆಕ್ಸ್ಟ್ ಆಯಿಲ್ ಅಂಡ್ ಗ್ಯಾಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಓವರ್ ಆಲ್ ಇವತ್ತಿನ ಮೇನ್ ಕಾಂಟ್ರಿಬ್ಯೂಟರ್ಸ್ ಅಂದ್ರೆ Nifty bank and financial services ಅಂತ ಹೇಳ್ಬೋದು. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ಗೆ ಬಂದ್ರೆ mid cap, small cap, micro cap ಮಾತ್ರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು, ಸೊ ನಾವು ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಓವರ್ ಮಾಡೋದಾದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅನ್ನು ಓಪನ್ ಮಾಡಿದೀನಿ ನೋಡಬಹುದು. ಹಂಡ್ರೆಡ್ ಶೇರ್ಸ್ ಅಲ್ಲಿ ತೊಂಬತ್ತು ಶೇರ್ಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಒಂಬತ್ತು ನೆಗೆಟಿವ್ ಇದೆ, ಒಂದು ಅನ್ಚೇಂಜ್ಡ್ ಆಗಿ ಉಳ್ಕೊಂಡಿದೆ. P N B housing highest twenty percent upper circuit ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ವೆಲ್ ಸ್ಪೂನ್ ನೋಡಬಹುದು, Cochin ship yard, Tejas network, Ujjivan small finance bank up to twenty percent ವರೆಗೂ ಸ್ಟಾಕ್ ಗಳಲ್ಲಿ ರ್ಯಾಲಿ ಕಂಡು ಬಂದಿದೆ. Next C D S L ಅಲ್ಲೂ ಕೂಡ ಸೆವೆನ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. I T I ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Central bank, data pattern, UCO bank, Shyam Metalics, Manappuram finance. Next Tata investments ಅಲ್ಲಿ ಅಗೇನ್ ಅಪ್ಪರ್ ಸರ್ಕ್ಯೂಟ್ ಶುರುವಾಗಿದೆ. N B C C, N C C, I R B, Alok industries, I E X ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಾವು ಸ್ಟಾಕ್ ನೇಮ್ಸ್ ತಗೊಳ್ತಾ ಹೋದ್ರೆ ಅನ್ನೇ ಮುಗಿಯೋದೇ ಇಲ್ಲ. ವಿಡಿಯೋ ಬೇಕಾದ್ರೆ ಒನ್ ಅವರ್ ಬೇಕಾದ್ರೂ ಆಗುತ್ತೆ, ಅಷ್ಟೊಂದು ಇದಾವೆ ಸ್ಟಾಕ್ಗಳು. ಸೊ ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬೋದು. ಜೆ ಬಿ ಫಾರ್ಮಾ ನೋಡ್ಬೋದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್. ಹಾಗೆ ಒಲೆಕ್ಟ್ರಾ ಕೂಡ ಒಂದೂವರೆ ಪರ್ಸೆಂಟ್ಗಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರೋರಲ್ಲಿ ಸ್ವಲ್ಪ ಜಾಸ್ತಿ ನೆಗೆಟಿವ್ ಅಂದ್ರೆ Fin Cables two point seven percent, Credit Access Grameen two percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ನಾವು ಮಿಡ್ ಕ್ಯಾಪ್ ಹಂಡ್ರೆಡ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು ಏಯ್ಟಿ ಸೆವೆನ್ ಸ್ಟಾಕ್ಸ್ ಪಾಸಿಟಿವ್ ಇದೆ, ಹದಿಮೂರು ಸ್ಟಾಕ್ಸ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Zeal, Yes Bank, N M D C, Idea ಇಲ್ಲೇ ನೋಡಬಹುದು up to eight percent rally mid cap hundred ಅಲ್ಲೂ ಕೂಡ ಕಂಡು ಬಂದಿದೆ. ಅಂದ್ರೆ maximum eight percent. Ashok Leyland, Suzlon ನೋಡಬಹುದು, Union Bank, A C C, ಅಸ್ಟ್ರಲ್, ಸುಮಾರು ಸ್ಟಾಕ್ಗಳು ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಕೆಲವು ಸ್ಟಾಕ್ಗಳು ಎಷ್ಟು ಡೌನ್ ಆಗಿರೋದು, C G power around five percent down ಆಗಿದೆ. ಸೋನಾ ಕಾಮ್ಸ್ಟಾರ್ ಕೂಡ ಎರಡೂವರೆ ಪರ್ಸೆಂಟ್ ಡೌನ್ ಆಗಿದೆ. ಟಾಟಾ ಎಲೆಕ್ಸಿ ಕೂಡ ಇವತ್ತು ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಉಳಿದಂತೆ ಮೆಜಾರಿಟಿ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಮೈಕ್ರೋ ಕ್ಯಾಪ್ ಟೂ ಫಿಫ್ಟಿಗೆ ಬಂದ್ರೆ ನೋಡಬಹುದು, two twenty four stocks positive performance ಅನ್ನು ಕೊಟ್ಟಿದ್ದಾವೆ, ಇಪ್ಪತ್ತಾರು ಡಿಕ್ಲೈನ್ ಆಗಿದೆ ಇವತ್ತು, ಅಂದ್ರೆ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಟೋಟಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೂರುವರೆ ಪರ್ಸೆಂಟ್ ಹತ್ತತ್ರ ರ್ಯಾಲಿ ಮೈಕ್ರೋ ಕ್ಯಾಪ್ ಅಲ್ಲಿ ಕಂಡು ಬಂದಿದೆ. ಸುಮಾರು ಸ್ಟಾಕ್ಗಳು ನೋಡಬಹುದು, ಹದಿನಾಲ್ಕೂವರೆ ಪರ್ಸೆಂಟ್, ಆಲ್ಮೋಸ್ಟ್ ಹದಿನಾಲ್ಕು ಪರ್ಸೆಂಟ್, ಹನ್ನೆರಡೂವರೆ ಪರ್ಸೆಂಟ್. ಹಾಗೆ ರೆಸ್ಪಾನ್ಸ್ ಇಂಡಸ್ಟ್ರೀಸ್ ನೋಡಬಹುದು ಹನ್ನೊಂದುವರೆ ಪರ್ಸೆಂಟ್, ಬಿ ಸಿ ಜಿ ನಲ್ಲಿ ಹನ್ನೊಂದುವರೆ ಪರ್ಸೆಂಟ್ ಬಂದಿದೆ. ಬಿ ಸಿ ಜಿ ರ್ಯಾಲಿ ನೋಡಿ ಅಟ್ರಾಕ್ಟ್ ಆಗಬೇಡಿ, ಇದು ಬರೀ ತಗಲಾಕುವಂತ ಸ್ಟಾಕ್. ಇಂಥ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ most of the time loss ಮಾಡ್ಕೊಳ್ಳೋದೇ ಜಾಸ್ತಿ. ಸೊ ಹಾಗಾಗಿ ಇದರಿಂದ ದೂರ ಇರೋದು ಬೆಟರ್. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೀನಿ, ಹಿಂದೆ ಡೀಟೇಲ್ ವಿಡಿಯೋ ಕೂಡ ಮಾಡಿದೀನಿ ಇದ್ರ ಬಗ್ಗೆ. ತುಂಬಾ ಜನ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡ್ಬಿಡ್ತಾರೆ, ನಂತರ ಲೋಯರ್ ಸರ್ಕ್ಯೂಟ್ ಶುರು ಆಗುತ್ತೆ, ಆಗ ಎಕ್ಸಿಟ್ ಆಗೋ ಕೂಡ ಟೈಮ್ ಸಿಗೋದಿಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಕೊಡುತ್ತೆ, ಅಂತ ಸಮಯದಲ್ಲಿ ಲಾಸ್ ಕೂಡ ಆಗುತ್ತೆ. ಹಾಗಾಗಿ ದೂರ ಇರೋದು ಒಳ್ಳೇದು ಇಂಥ ಸ್ಟಾಕ್ ಇಂದ. ನೆಕ್ಸ್ಟ್ ಎಚ್ ಜಿ ಇನ್ಫ್ರಾ ನೋಡಬಹುದು, ಇಲ್ಲೂ ಕೂಡ ಒಂಬತ್ತುವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ ಇವತ್ತು. ಟಾರ್ಸನ್ ಪ್ರಾಡಕ್ಟ್ಸ್ ಒಂಬತ್ತು percent, Rain Industries, Paisalo Digital, L T Foods, H L E Glass, so ಎಲ್ಲ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಡೌನ್ ಹೋಗಿರುವಂತಹ ಪರ್ಫಾರ್ಮೆನ್ಸ್ ಅನ್ನು ನಾವು ಒಂದ್ಸಲ ಓವರ್ವ್ಯೂ ಮಾಡೋದಾದ್ರೆ ಡೌನ್ ಬರೋಣ. ಜ್ಯೋತಿ ಸಿ ಎನ್ ಸಿ ನಲ್ಲಿ ಮಾತ್ರ three point three six percent down fall ಕಂಡು ಬಂದಿದೆ. Next India Shelter two point seven, E Mudra two point five, ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. Up to three and half percent ವರೆಗೂ ಡೌನ್ ಆಗಿದೆ. ಬಟ್ ತುಂಬಾ ಕಡಿಮೆ ಡೌನ್ ಆಗಿರುವಂತಹ ಸ್ಟಾಕ್ಗಳು ಇವತ್ತು ರೈಸ್ ಆಗಿರುವಂತಹ ಸ್ಟಾಕ್ಗಳೇ ಜಾಸ್ತಿ. ಸೊ ನ್ಯೂಜೆನ್ ಬಗ್ಗೆ ಒಂದು ಅಪ್ಡೇಟ್ ಕೂಡ ಬಂದಿತ್ತು, ನಾನು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಬಟ್ ಸ್ಟಾಕ್ ಅಲ್ಲಿ ಏನಂತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಗ್ರಾವಿಟಾ ಬಗ್ಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ. ಗ್ರಾವಿಟಾ ಒಳ್ಳೆ ಸ್ಟಾಕ್, ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಬಟ್ ಮೈಕ್ರೋ ಕ್ಯಾಪ್ ಕಂಪನಿ, ಅದ್ರ ಕಡೆ ಕೂಡ ಗಮನ ಇರಬೇಕಾಗುತ್ತೆ. ಈ ವಾಟೆಕ್ ವಾಬಾಗ್ ಕೂಡ ಅಷ್ಟೇ, ಇದು ಕೂಡ ವಾಟರ್ ಟ್ರೀಟ್ಮೆಂಟ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಗ್ರಾವಿಟಾ ಬಗ್ಗೆ ಕೂಡ ಈ ಹಿಂದೆ ಡೀಟೇಲ್ ವಿಡಿಯೋ ಮಾಡಿದೀನಿ, ವಾಬಾಗ್ ಕೂಡ ಡೀಟೇಲ್ ವಿಡಿಯೋ ಮಾಡಿದೀನಿ. ನೀವು ಆ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಿರುತ್ತೆ. ಇವೇನು ಹೊಸ ಸ್ಟಾಕ್ಗಳಲ್ಲ, ನಮ್ಮ ಚಾನಲ್ ನ ತುಂಬಾ ದಿನದಿಂದ ನೋಡ್ತಿರೋರ್ಗೆ. ಹಾಗೆ ಇವತ್ತು ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಕಂಡು ಬಂತು. ಅದಕ್ಕೆ ಕಾರಣ ಮೋದಿ ಅವರ ಒಂದು ಸ್ಟೇಟ್ಮೆಂಟ್ ಕೂಡ ಅಂತ ಹೇಳ್ಬೋದು. ಸೊ ಇದೇ ಹಂಡ್ರೆಡ್ ಪರ್ಸೆಂಟ್ ಇಂಪ್ಯಾಕ್ಟ್ ಮಾಡಿದೆ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. Indian banking system strong, sustainable, says P M Modi. So maybe ಇದು ಕೂಡ ಕಾಂಟ್ರಿಬ್ಯೂಷನ್ ಮಾಡಿರ್ಬೋದು ಬ್ಯಾಂಕಿಂಗ್ ಸ್ಟಾಕ್ಗಳ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ಜೊತೆಗೆ ಒಂದು ಪಾಸಿಟಿವ್ ನ್ಯೂಸ್ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದೆ, ಅದು ಒಂದು ಕಾರಣ ಆಗಿರ್ಬೋದು. ಓವರ್ ಆಲ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಇದಕ್ಕೆ ಇನ್ನೂ ಒಂದು ಕಾರಣವನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅದೇನಂದ್ರೆ ಇವತ್ತು ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗಿದೆ. ತುಂಬಾ ಜನ ಮಾರ್ಚ್ ಅಲ್ಲಿ ಪ್ರಾಫಿಟ್ ಬುಕ್ ಮಾಡಿದವರು ಇವತ್ತು ಅಗೇನ್ ರೀ ಎಂಟರ್ ಆಗಿರುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿನೇ especially small cap, mid cap ಗಳಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರಬಹುದು. ಸೊ ನೋಡೋಣ ಮುಂದುವರೆದು ನಾಳೆ ನಾಡಿದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ ಅಂತ. ಜೊತೆಗೆ ಪ್ರೀ ಎಲೆಕ್ಷನ್ ರ್ಯಾಲಿ ಕೂಡ ಶುರುವಾಗಬಹುದು ಅನ್ನುವಂತ ಒಪಿನಿಯನ್ ಅನ್ನ ತುಂಬಾ ಜನ ಎಕ್ಸ್ಪರ್ಟ್ಸ್ ಕೊಡ್ತಿದ್ದಾರೆ. ಸೊ ಹಾಗಾಗಿ ಮೇ ಬಿ ಏಪ್ರಿಲ್ ಮಂತ್ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ಬೋದು ಮಾರ್ಕೆಟ್ ಅಲ್ಲಿ. ಜೊತೆಗೆ ಇವತ್ತು ನಮ್ಮ Nifty again all time high ಅನ್ನು ಅಚೀವ್ ಮಾಡಿದೆ, ಇಪ್ಪತ್ತೆರಡು ಸಾವಿರದ ಐನೂರ ಇಪ್ಪತ್ತೊಂಬತ್ತು. ಇವತ್ತಿನ ಹೈ ಕೂಡ ನೋಡಬಹುದು ಇಪ್ಪತ್ತೆರಡು ಸಾವಿರದ ಐನೂರ ಇಪ್ಪತ್ತೊಂಬತ್ತು. ಅಗೇನ್ ಹೊಸ ಆಲ್ ಟೈಮ್ ಹೈ ಅನ್ನು ಕೂಡ ಅಚೀವ್ ಮಾಡಿದೆ. ಸೊ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರೆ ಖಂಡಿತ ಇನ್ನು ಒಳ್ಳೆ ರ್ಯಾಲಿಯನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇಲ್ಲೂ ಕೂಡ ಸೆನ್ಸೆಕ್ಸ್ ಅಲ್ಲೂ ನೋಡಬಹುದು ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ಐವತ್ನಾಲ್ಕು ಫಿಫ್ಟಿ ಟೂ ವೀಕ್ ಹೈ.
ಇವತ್ತಿನ ಹೈ ನೋಡ್ಬೋದು ಸೇಮ್. ಸೊ ಎರಡು ಕೂಡ ಇವತ್ತು ಅಗೈನ್ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡಿದಾವೆ. So maybe pre election rally ಇಲ್ಲಿಂದ ಶುರುವಾಗ್ಬೋದು ತುಂಬಾ ಜನ ಹೇಳ್ತಿರೋ ಪ್ರಕಾರ. ಬಟ್ ನೋಡೋಣ, ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್. ರ್ಯಾಲಿ ಬರಲಿ, ಡೌನ್ ಫಾಲ್ ಬರಲಿ, ನಮ್ಮ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡೋದು, ಒಳ್ಳೆ ಸ್ಟಾಕ್ಗಳು ಡಿಸ್ಕೌಂಟ್ ಅಲ್ಲಿ ಸಿಕ್ಕರೆ ಬೈ ಮಾಡೋದು, ಇಷ್ಟೇ ನಮ್ಮ ಕೆಲಸ. ಸೊ ಅದನ್ನ ಆಸ್ ಯೂಶುವಲ್ ಕಂಟಿನ್ಯೂ ಮಾಡೋಣ. ರ್ಯಾಲಿ ಬಂದ್ರೆ ಎಂಜಾಯ್ ಮಾಡೋಣ, ಡೌನ್ ಫಾಲ್ ಬಂದ್ರೆ ಎದುರುಕೊಳ್ಳದೆ ಬಳಸ್ಕೊಳ್ಳೋಣ ಅಂತ ಕರೆಕ್ಷನ್ ಅನ್ನ. ಸರಿ ಗೆಳೆಯರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಾಕ್ಗಳ ಅಪ್ಡೇಟ್ ಅನ್ನ ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.